ಹಾಯ್ ಎಲ್ರಿಗೂ ನಮಸ್ಕಾರ. ಶನಿವಾರ ಮತ್ತು ಭಾನುವಾರ ರಜೆ ಇರೋದ್ರಿಂದ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಎಲ್ಲಾದರೂ 2 ಡೇಸ್ ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಸೊ ಫಸ್ಟು ನಾವು shivanasamudra falls ನೋಡೋಣ ಅಂತೇಳಿ ಬಂದ್ವಿ. ಈ shivanasamudra falls ನಮ್ಮ ಮಂಡ್ಯ ಜಿಲ್ಲೆಗೆ ಸೇರುತ್ತೆ. ಇಲ್ಲಿ gaganachukki ಮತ್ತು barachukki ಎಂಬ ಎರಡು ಜಲಪಾತಗಳು ಹರಿತವೆ. ಈ ಜಲಪಾತನ ಶಿಂಷಾ ಜಲಪಾತ ಅಂತೇಳಿ ಕೂಡ ಕರೀತಾರೆ. ಯಾಕಂದರೆ ಶಿಂಷಾ ಅಂದರೆ shivanasamudra ಜಲಪಾತ ಅಂತೇಳಿ. ಇದಕ್ಕೆ ಕಾವೇರಿ ನೀರು ಸೇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೇಲಿಂದ ನೀರು ಹರಿತಾ ಇತ್ತು ಅಂದರೆ ನೋಡೋದಕ್ಕೆ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇತ್ತು. ಮುಂಚೆ ಎಲ್ಲ ಕೆಲವು ವರ್ಷಗಳ ಹಿಂದೆ ಅಲ್ಲಿ ಕೆಳಗಡೆ ಹೋಗಿ ನಿಂತ್ಕೊಳ್ಳೋದಕ್ಕೆ ಅವಕಾಶ ಇತ್ತು. ಆದರೆ ಈಗ ಸುತ್ತ ತಂತಿ ಬೇಲಿನ ಹಾಕಿದ್ದಾರೆ. ಬಟ್ ಫಾಲ್ಸ್ ಮಾತ್ರ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ನೀರು ಬೀಳುವಂಥ ಸೌಂಡಿಗೆ ನಾವು ಮಾತಾಡ್ತಾ ಇರೋ ವಾಯ್ಸ್ ಕೂಡ ಸರಿಯಾಗಿ ಕೇಳಿಸ್ತಿರ್ಲಿಲ್ಲ, ಅಷ್ಟು ಜೋರಾಗಿ ನೀರಿನ ಸೌಂಡ್ ಕೇಳ್ತಾ ಇತ್ತು. ನೋಡಿ, ಈ ಒಂದು shivanasamudra ಫಾಲ್ಸ್ನಲ್ಲಿ ಏಷ್ಯಾದಲ್ಲೇ ಮೊದಲನೇ ಬಾರಿಗೆ ವಿದ್ಯುತ್ ಶಕ್ತಿನ ಉತ್ಪಾದನೆ ಮಾಡಿರುವಂತಹ ಕೇಂದ್ರ ಅಂತೇಳ್ಬಿಟ್ಟು ಈ ಶಿವನ ಸಮುದ್ರನ ಕರೀತಾರೆ. ಹಾಗೆಯೇ gaganachukki ಮತ್ತು barachukki ಎಂಬ ಎರಡು ನದಿಗಳು ಕವಲೊಡೆದು ಇಲ್ಲಿ ಹರಿತಾ ಇರೋದು ನೋಡೋದಕ್ಕೆ ತುಂಬಾ ಸಖತ್ತಾಗಿ ಕಾಣಿಸುತ್ತೆ. ನೀವು ಕೂಡ one day trip ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಇಲ್ಲಿ ಒಂದ್ಸಲ ಬಂದು ವಿಸಿಟ್ ಮಾಡಿ ಈ ಶಿಂಷಾ ಫಾಲ್ಸ್ನ ನೋಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಯಾಕಂದರೆ ಅಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ, ಯಾವ ಕಡೆ ನೋಡಿದ್ರೂ ಸುತ್ತ ಗಿಡ ಮರಗಳಿಂದನೇ ತುಂಬಿತ್ತು. ನೋಡೋದಕ್ಕೆ ನೇಚರ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನೋಡಿ, ನಮ್ಮ ಕರ್ನಾಟಕದಲ್ಲಿರುವ ಮಂಡ್ಯ ಜಿಲ್ಲೆಯ malavalli ತಾಲೂಕಿನಲ್ಲಿ ಈ ಶಿಂಷಾ ಫಾಲ್ಸು ನಾವು ನೋಡ್ಬೋದು. ನೋಡಿ, ಈ ಫಾಲ್ಸು ಸುತ್ತಮುತ್ತ ಕಾಡಿನಿಂದನೇ ತುಂಬಿಟ್ಟಿದೆ. ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿ ನೀರು ಹರಿಯುತ್ತೆ. ಓಕೆ, ಫಾಲ್ಸ್ ಎಲ್ಲ ನೋಡಾದ್ಮೇಲೆ ನಾವೀಗ ನೆಕ್ಸ್ಟು BR ಹಿಲ್ಸ್ನ ನೋಡೋದಕ್ಕಂತ ಹೋಗ್ತಾ ಇದ್ದೀವಿ. BR hills ಅಂದರೆ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ನಾವೀಗ ಎಂಟ್ರಿ ಆಗ್ತಾ ಇದ್ದೀವಿ. ನೋಡಿ, ಎಂಟ್ರೆನ್ಸೇ ನೋಡೋದಕ್ಕೆ ಎಷ್ಟು ಸಖತ್ತಾಗಿದೆ. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಯಾವ ಕಡೆ ನೋಡಿದರೂ ಸುತ್ತ ಕಾಡು ಕಾಣಿಸ್ತಾ ಇದೆ. ಇನ್ನೇನು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹತ್ರ ಬಂದ್ವಿ. ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಈಗ. ಶ್ರೀ ಅಲಮೇಲು ರಂಗನಾಯಕಿ ಅಮ್ಮನವರ ಸನ್ನಿಧಿ. ನೋಡಿ, ಎರಡು ದೇವಸ್ಥಾನ ಪಕ್ಕದಲ್ಲೇ ಇದೆ. ಮತ್ತು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನನೂ ಇದರ ಪಕ್ಕದಲ್ಲಿಯೇ ಇತ್ತು. ಹೊರಗಡೆಯಿಂದನೂ ದೇವಸ್ಥಾನ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಆಗಲೇ ಸಂಜೆ ಆಗ್ತಾ ಬಂದಿತ್ತು, ಆದ್ರೂ ದೇವಸ್ಥಾನದಲ್ಲಿ ಇನ್ನೂ ಎಷ್ಟೊಂದು ಜನ ಇದ್ದರು. ದೇವಸ್ಥಾನನೂ ಅಷ್ಟೇ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಓಕೆ, ದೇವ್ರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಬಂದ್ವಿ. ಇಲ್ಲೊಂದು ವ್ಯೂ ಪಾಯಿಂಟ್ ಇತ್ತು. ಇಲ್ಲಿಂದ ನೋಡೋದಕ್ಕೆ ತುಂಬ ಸುತ್ತ ಕಾಡು ಗಿಡ ಮರಗಳೇ ಕಾಣಿಸ್ತಾ ಇದ್ವು.
ಮೋಡಗಳು ಮತ್ತು ಆ ಬೆಟ್ಟಗಳು ಎರಡೂ ಜಾಯಿಂಟ್ ಆಗಿದ್ದಾವೆ ಅನ್ನೋ ಥರ ಕಾಣಿಸ್ತಾ ಇತ್ತು. ಅಲ್ಲಿಂದ ಹೊರಡೋಷ್ಟರಲ್ಲಿ ಸಂಜೆ ಆಯಿತು. ಅದಕ್ಕೆ ನಾವು ಬೆಟ್ಟದ ಹತ್ರನೇ ಒಂದು ರೂಮ್ನ ಮಾಡಿಕೊಂಡು ಅವತ್ತು ರಾತ್ರಿ ಅಲ್ಲೇ ಉಳ್ಕೊಂಡಿದ್ವಿ. ಮತ್ತು ನೆಕ್ಸ್ಟು ತಿರ್ಗಾ ದಿನ BR Hillsನ ದಾಟ್ಕೊಂಡು ನಾವು K ಗುಡಿ forest ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಹೋಗ್ತಾ ದಾರೀಲಿ ನಮಗೆ ಅಲ್ಲಿರೋಂಥ ಒಂದು ಸ್ವಲ್ಪ ಜನ ಸಿಕ್ಕಿದ್ರು. ಅವರು ಆವಾಗ ತಾನೇ ಬಿಡಿಸ್ಕೊಂಡು ಬಂದಿರೋಂಥ ಹಲಸಿನ ಹಣ್ಣನ್ನು ಕೊಯ್ತಾಯಿದ್ರು. ನೋಡಿ, ಈಗ ತಾನೇ ಫ್ರೆಶ್ಶಾಗಿ ಕಿತ್ಕೊಂಡು ಬಂದಿರೋಂಥ ಹಲಸಿನ ಹಣ್ಣು ಕುಯ್ದುಬಿಟ್ಟು ನೋಡಿ ಒಂದೊಂದಾಗಿ ತೊಳೆ ತೊಳೆಯಾಗಿ ಬಿಡಿಸ್ತಾಯಿದ್ರು ಹಲಸಿನ ಹಣ್ಣು. ನಾವು ಕೂಡ ಹಲಸಿನ ಹಣ್ಣನ್ನು ತೊಗೊಂಡು ತಿಂದ್ವಿ. ಹೋಗ್ತಾ ದಾರೀಲಿ ಒಂದು ಸ್ವಲ್ಪ ಮಕ್ಕಳು ಆಟ ಆಡ್ತಾಯಿದ್ರು ನೋಡಿ. ಅವರು
ಏನ್ ನಿಮ್ಮ ಹೆಸರು?
ಹೆಂಗೆ ಬಿದ್ದು ಮಣ್ಣಲ್ಲೆಲ್ಲ ಉರುಳಾಡ್ತಾಯಿದ್ರು.
ಏನು? ಹಾ, ಇಲ್ಲೇ ಇರೋದಾ ನೀವು?
ಅವರು ಮಣ್ಣಲ್ಲಿ ಆಟ ಆಡೋದನ್ನ ನೋಡಿಬಿಟ್ಟು ನನಗೂ ಕೂಡ ನನ್ನ ಚೈಲ್ಡ್ಹುಡ್ ಮೆಮೊರಿ ಎಲ್ಲ ನೆನಪಾಗ್ತಾಯಿತ್ತು.
ಹೌದಾ? ಏನ್ ನಿಮ್ಮ ಹೆಸರು? ಹೌದಾ? ಹಂಗೆ ಹಾಯ್ ಏನ್ರ.
ಯಾಕಂದರೆ ನಾವು ಚಿಕ್ಕವರಿದ್ದಾಗ ಹಿಂಗೆ ಮಣ್ಣಲ್ಲೆಲ್ಲ ಕುತ್ಕೊಂಡು ಆಟ ಆಡ್ತಾಯಿದ್ವಿ. ಅವ್ರಿಗೆಲ್ಲ ನನ್ನ ಫ್ರೆಂಡ್ ಒಬ್ಬರು ಹಲಸಿನ ಹಣ್ಣು ತೊಗೊಂಡೋಗ್ಬಿಟ್ಟು ಮಕ್ಕಳಿಗೆಲ್ಲ ಕೊಡ್ತಾಯಿದ್ರು. ಇವಾಗೆಲ್ಲ ಮಕ್ಕಳನ್ನ ಹೊರಗಡೆ ಮಣ್ಣಲ್ಲಿ ಕಲ್ಲಲ್ಲಿ ಆಟ ಆಡೋದಕ್ಕೆಲ್ಲ ಬಿಡೋದಿಲ್ಲ. ಆದರೂ ಅವರು ನೋಡಿ ಏನೋ ಒಂಥರ ಖುಷಿ ಆಯಿತು ನನಗೆ. ನೆಕ್ಸ್ಟು K ಗುಡಿ forest ಗೆ ಹೋಗೋಣ ಅಂತೇಳಿ ಹೊರಟ್ವಿ. ಅಷ್ಟರಲ್ಲೇ ಎರಡು ಜಿಂಕೆಗಳು ಕಂಡುಬಿಟ್ವು ನಮಗೆ. ಅವನ್ನ ನೋಡ್ತಾ ಇದ್ದಂಗೆ ಪಕ್ಕದ ರೋಡಲ್ಲಿ ರಾಶಿ ಜಿಂಕೆಗಳದ್ದು ಹಿಂಡೆ ಕಾಣಿಸ್ತಾ ಇತ್ತು ನಮಗೆ. ಈ ಕಡೆಯಿಂದ ಆ ಕಡೆ ಜಿಂಕೆಗಳು ಫುಲ್ಲು ರೋಡ್ ಕ್ರಾಸ್ ಮಾಡ್ತಾಯಿದ್ವು. ತುಂಬ ಚೆನ್ನಾಗಿದ್ವು ನೋಡೋದಕ್ಕೆ. ಎಷ್ಟು ಚೆನ್ನಾಗಿ ಜಿಗಿದು ಜಿಗಿದು ಓಡಾಗ್ತಾಯಿದ್ವು ಅಂದರೆ ಜಿಂಕೆಗಳು ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಇನ್ನೇನು K ಗುಡಿ forest ಗೆ ರೀಚ್ ಆದ್ವಿ. K ಗುಡಿ forest ಅಂದರೆ ಖ್ಯಾತದೇವರ ಗುಡಿ ಅಂತೇಳ್ಬಿಟ್ಟು ಕರೀತಾರೆ.
ಏ, ಕಾಣಲ್ಲ ಬಾ ಮಣ್ಣದು.
ಇಲ್ಲೂ ಸುತ್ತಮುತ್ತ ಎಲ್ಲ ನೋಡಿಕೊಂಡು ಇನ್ನೇನು ನಮ್ಮ ಊರ ಕಡೆ ಹೊರಡೋಣ ಅಂತೇಳಿ ಗಾಡಿ ತಿರುಗಿಸ್ಕೊಂಡ್ವಿ. ಫ್ರೆಂಡ್ಸ್, travel ಮಾಡೋದು ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಕಾಡು ಗೀಡು ಅಂತೆಲ್ಲ ಸುತ್ತಾಡಿಬಿಟ್ಟು ತುಂಬಾ ಸುಸ್ತಾಗಿತ್ತು. ಸೊ ಅದಕ್ಕೆ ಒಂದು ಒಳ್ಳೆ ಟೀ ಕುಡಿಯೋಣ ಅಂತೇಳ್ಬಿಟ್ಟು ಒಂದು ಅಂಗಡಿ ಹತ್ರ ಬಂದು ಟೀ ಕುಡಿತಾ ಇದ್ದೀವಿ. ಟೀ ಕುಡಿತಿದ್ದಂಗೆ ಇರೋ ಸುಸ್ತೆಲ್ಲ ಹೋಗ್ಬಿಡ್ತು. ನೆಕ್ಸ್ಟ್ ಮತ್ತೆ ಚಿಕ್ಕೋಳೆ ಡ್ಯಾಮ್ನ ನೋಡೋಣ ಅಂತ ಬಂದ್ವಿ. ಈ ಡ್ಯಾಮು ಚಿಕ್ಕೋಳೆ ಊರ ಹತ್ರ ಸತ್ಯಮಂಗಲಕ್ಕೆ ಹೋಗೋ ರೋಡಲ್ಲಿ ಬರುತ್ತೆ. ಮುಂಚೆ ಎಲ್ಲ ಕೆಲವಾರು ವರ್ಷಗಳ ಹಿಂದೆ ತುಂಬಾ ನೀರಿತ್ತು ಅಂತ ಹೇಳ್ತಿದ್ರು. ಬಟ್ ಇವಾಗ ಇಲ್ಲಿ ಎಲ್ಲ ಖಾಲಿ ಖಾಲಿಯಾಗಿದೆ. ಬಟ್ ಈ ಕಡೆ ಎಡಗಡೆ ಸ್ವಲ್ಪ ಸ್ವಲ್ಪ ನೀರಿದ್ದಾವೆ. ಓಕೆ ಫ್ರೆಂಡ್ಸ್, ಈಗ ಈ ಚಿಕ್ಕೋಳೆ ಡ್ಯಾಮು ನಮ್ಮ ಮೈಸೂರಿಂದ ಒಂದು 70 ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ. ನೀವೇನಾದರೂ ಈ ಕಡೆ ಬಂದರೆ ಈ ಚಿಕ್ಕೋಳೆ ಡ್ಯಾಮ್ನ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ತುಂಬ ಹೊಟ್ಟೆ ಹಸಿತಾ ಇತ್ತು, ಅದಕ್ಕೆ ಒಂದು ಹೋಟೆಲ್ಗೆ ಬಂದ್ವಿ. ಇಲ್ಲಿ ಪರೋಟ, ಬೋಟಿ ಗೊಜ್ಜು ಮತ್ತು ಅನ್ನ ಸಾಂಬಾರು ತುಂಬ ಚೆನ್ನಾಗಿತ್ತು. ಜೊತೆಗೆ ಆಮ್ಲೆಟು, ಕಬಾಬು ಎಲ್ಲ ಕೊಟ್ಟಿದ್ದರು. ನಮಗೆ ಬೇರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತು, ಫುಲ್ಲು ಹೊಟ್ಟೆ ತುಂಬ ಊಟ ಮಾಡಿದ್ವಿ.
ಓಕೆ ನೋಡಿ, ಸತ್ಯಮಂಗಲಕ್ಕೆ ಹೋಗೋ ರೋಡಲ್ಲಿ ತುಂಬ ಚೆನ್ನಾಗಿ ಬೆಟ್ಟಗಳೆಲ್ಲ ಕಾಣಿಸ್ತಾ ಇದ್ವು. ಅದಕ್ಕೆ ಅಲ್ಲಿ ನಿಂತ್ಕೊಂಡು ಫುಲ್ಲು ಫೋಟೋಶೂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೊಂಡ್ವಿ. ನೆಕ್ಸ್ಟು ಇನ್ನೇನು ಊರ ಕಡೆ ಹೊರಡೋಣ ಅಂತೇಳಿ ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಒಂದೆರಡು ಜಿಂಕೆ ಕಂಡ್ವು ನಮಗೆ. ಅಕ್ಕಪಕ್ಕ ರೋಡಲ್ಲಿ ಆ ಕಡೆಯಿಂದ ಈ ಕಡೆಗೆ ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿದ್ವು ಜಿಂಕೆಗಳು. ಮತ್ತು ಪಕ್ಕದಲ್ಲೇ ಒಂದು ದೊಡ್ಡ ಆನೆ ಹುಲ್ಲು ತಿನ್ಕೊಂತ ನಿಂತ್ಕೊಂಡಿತ್ತು. ಬರುವಾಗ ರೋಡಲ್ಲಿ ಎರಡು ಆನೆ ಕಂಡ್ವು ನಮಗೆ. ನೋಡಿ ಫ್ರೆಂಡ್ಸ್, ಈ ಥರ ಬರುವಾಗ ದಾರೀಲಿ ಪ್ರಾಣಿಗಳು ಕಂಡ್ರೆ ಅವಕ್ಕೆ ಜೋರಾಗಿ ಕೂಗೋದು ಕಿರ್ಚೋದು ಮಾಡಿಬಿಟ್ಟು ಅವಕ್ಕೆ ಹಿಂಸೆ ಕೊಡಬೇಡಿ ದಯವಿಟ್ಟು ಅಂತ ಹೇಳ್ತಾ ಇನ್ನೇನು ನಾವು ನಮ್ಮ ಮೈಸೂರು ಕಡೆ ಹೊರಡ್ತಾ ಇದ್ದೀವಿ. ಸಂಜೆ ಆಗ್ತಾಯಿದೆ. So bye. ಕೊನೆವರೆಗೂ ನಾನು ವಿಡಿಯೋ ನೋಡಿದ್ದಂತಹ ಎಲ್ರಿಗೂ thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. Thanks for watching.